ಅನಾವರಣಗೊಳಿಸಲಾಗ್ತಾ ಇದೆ. ಎಸ್, ಯಾವ ತಂಡಕ್ಕೆ ಈ ವಿನ್ನರ್ಸ್ ಟ್ರೋಫಿ ಸಿಗುತ್ತೆ? Wow,
sir, mobile ಕೆಳಗಡೆ ಇಳಿಸಿ.
beautiful trophy. League season one ಇದರ ರನ್ನರ್ಸ್ ಟ್ರೋಫಿಯನ್ನ ಲಾಂಚ್ ಮಾಡಿದ್ದಾರೆ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರು. ವಿನ್ನರ್ಸ್ ಹಾಗೂ ರನ್ನರ್ಸ್ಗೆ ಬ್ಯೂಟಿಫುಲ್ ಆದಂತಹ ಟ್ರೋಫಿ ಕಾಯ್ತಾ ಇದೆ. ತಾರೀಕು ಎರಡೂ ಟ್ರೋಫಿ ಯಾರಿಗೆ ಸಿಗುತ್ತೆ? ಮ್ಯಾನ್ ಆಫ್ the ಸೀರೀಸ್ಗೆ ಸಿಗುವಂತಹ ಬೈಕ್ ಜೊತೆಗೆ ಸಿಗುವಂತಹ.
ಪತ್ರಕರ್ತರಿಗೆ, ಮಾಧ್ಯಮದವ್ರಿಗೆ, ಎಲ್ಲ ಡಿಜಿಟಲ್ ಹ್ಯಾಂಡಲ್ ಮಾಡ್ತಾ ಇರೋರಿಗೆ ಎಲ್ರಿಗೂ ನಮಸ್ಕಾರ. Thank you so much ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ. ಮನು ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮೀಡಿಯಾ ಪ್ರೀಮಿಯರ್ ಲೀಗ್, ನೀವೆಲ್ಲ ವರ್ಷವೆಲ್ಲ ಕಷ್ಟಪಟ್ಟಿರ್ತೀರ. ಅಂದರೆ ಎಲ್ಲರೂ ಪ್ರಿಂಟವರು, ಡಿಜಿಟಲ್ ಅವರು, ಸ್ಯಾಟಲೈಟ್ ಎಲ್ಲರೂ ವರ್ಷವೆಲ್ಲ ಕಷ್ಟಪಟ್ಟಿರ್ತೀರ. ನಿಮಗೂ ಒಂದು ಬ್ರೇಕ್ ಬೇಕು. ಅದನ್ನು ಈ ಮೂಲಕ ನೀವು ತೊಗೊತಾ ಇದ್ದೀರಾ. ಆ, ಇದು ಇಪ್ಪತ್ತೊಂಬತ್ತನೇ ತಾರೀಕಿಂದ ಒಂದನೇ ತಾರೀಕುವರೆಗೂ ಕ್ರಿಕೆಟ್ ಆಡ್ತೀರಾ. ಸೊ ಆಲ್ the best ಎಲ್ಲ ಇಪ್ಪತ್ತು ಟೀಮ್ಗೂ ಆಲ್ the best. ಆಗಲೇ ಹೇಳ್ದಂಗೆ ರನ್ನರ್ಸ್ ಟ್ರೋಫಿ, ವಿನ್ನರ್ಸ್ ಟ್ರೋಫಿ ಅಂತ ಏನಿಲ್ಲ. ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತೀರೋ ನೀವು ಎಲ್ಲರೂ ವಿನ್ನರ್ಸೇ. All the best. Jaya Anjaneya.
Gimbal, gimbal.